ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕಪ್ಪರ ಪಡಿಯಮ್ಮ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ನಾಗರಾಳ್ ಈ ದೇವಸ್ಥಾನವನ್ನು ನೋಡಬೇಕಾದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಬೀಳಗಿ ನಗರದಿಂದ ಸ್ವಲ್ಪ ದೂರ ಹೋಗಬೇಕಾಗತ್ತೆ. ಇದು ಕನಕದಾಸ ವೃತ್ತ, ಬಾಗಲಕೋಟೆ ನಗರದಿಂದ ವಿಜಯಪುರ ಜಿಲ್ಲೆಗೆ ಹೋಗ್ತಕ್ಕಂಥ ಒಂದು ಮಾರ್ಗ. ಸೊ ನಾವು ಬಾಗಲಕೋಟೆಯಿಂದ ಬಿಜಾಪುರ ಕಡೆ ಹೋಗಬೇಕಾದಾಗ ಲೆಫ್ಟ್ ಸೈಡ್ ಹೋದರೆ ಅಲ್ಲಿ ನಮಗೆ ಬೀಳಗಿ ನಗರ, ಇದು ಬೀಳಗಿ ಬಸ್ ಸ್ಟ್ಯಾಂಡು. ಹೀಗೆ ನಾವು ಹೋದರೆ ನಾಗರಾಳ್ ಅನ್ನೋ ಒಂದು ಗ್ರಾಮದ ಹತ್ತಿರ ಹೋದರೆ ನಮಗೆ ಈ ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನವು ಕೂಡ ಊರಿನ ಹೊರಭಾಗದಲ್ಲೇ ಇರೋದು, ಬೆಟ್ಟದ ಮೇಲಿದೆ. ಇದು ರಸ್ತೆ ಹೋಗ್ತಕ್ಕಂಥದ್ದು. ಈ ರೀತಿಯಾಗಿ ಆ ರಸ್ತೆಯಲ್ಲಿ ನಾವು ಹೋಗಬೇಕಾಗತ್ತೆ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ವ, ಇದು ರಸ್ತೆ ಇರೋದು. ನಮ್ಮ ಸ್ವಂತ ವಾಹನಗಳಿದ್ದರೆ ಇಲ್ಲೇ ನಿಲ್ಲಿಸಬೇಕಾಗತ್ತೆ. ಇಲ್ಲಿಂದ ನಾವು ನೀವೇನು ನೋಡ್ತೀವಿ ಶ್ರೀ ಸುಕ್ಷೇತ್ರ ಕಪ್ಪರ ಪಡಿಯಮ್ಮ ದೇವಸ್ಥಾನ. ಸೊ ಈ ಮಾರ್ಗದ ಮೂಲಕವಾಗಿ ನಾವು ಹೋಗಬೇಕು. ಅದು ಗುಡ್ಡದ ಹತ್ರ ಇದೆ ದೇವಸ್ಥಾನ. ನೀವು ಸುತ್ತಲೂ ಏನು ನೋಡ್ತಾ ಇದ್ದಿಲ್ಲ, ಗುಡ್ಡ ಇದೆ. ನೀವು ಈ ಹಿಂದೆ ಬೀಳಗಿಯಲ್ಲಿರುವ ಸಿದ್ದೇಶ್ವರ ದೇವಸ್ಥಾನವನ್ನು ನೋಡಿದಿಲ್ಲ, ಏನು ಗುಡ್ಡ ಇದೆ ಅಲ್ಲ, ಇಲ್ಲಿಯೂ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಬ್ಯಾಕ್ ಸೈಡಲ್ಲಿ ಗುಡ್ಡ ಇದೆ. ಇದು ಪಾದಗಟ್ಟಿ ಅಂತ ಹೇಳ್ತೇವೆ. ಈ ಮಾರ್ಗವಾಗಿ ನಾವು ಹೋಗಬೇಕಾಗತ್ತೆ. ಇದೆಲ್ಲ ಅರಣ್ಯ ಇದೆ ಅಲ್ಲಿ. ಈ ರೀತಿ ಸ್ಟೆಪ್ಸ್ ಇದೆ. ಸೊ ಸ್ಟೆಪ್ಸನ್ನು ಏರ್ಬಿಟ್ಟು ದೇವಸ್ಥಾನದ ಹತ್ರ ನಾವು ಹೋಗಬೇಕಾಗತ್ತೆ. ಇದು ದೇವಸ್ಥಾನ. ಸೊ ಆ ದೇವಸ್ಥಾನಕ್ಕೆ ಹಚ್ಚಿ ಗುಡ್ಡ ಇರೋದು, ಅಂದರೆ ಬೆಟ್ಟ ಇರೋದು. ನೀವೇನು ನೋಡ್ತಾ ಇದ್ದೀರಲ್ಲ, ಆ ಕಲ್ಲಿನ ಗುಡ್ಡ ಇದೆ ನೋಡಿ, ಆ ರೀತಿಯಾಗಿರ್ತಕ್ಕಂಥ ಒಂದು ಗುಡ್ಡ ಇದೆ. ಸಿಂಧೂರು ಲಕ್ಷ್ಮಣ್ ಅವರ ಹತ್ಯೆಯಾಗಿರೋದು ಕೂಡ ಇದೇ ದೇವಸ್ಥಾನದ ಹತ್ತಿರ. ಅದಕ್ಕೆ ಅದರದೇ ಆಗಿರ್ತಕ್ಕಂಥ ಒಂದು ಹಿನ್ನೆಲೆ ಅದ. ಆ ಒಂದು ವಿಷಯವನ್ನು ನಾವು ಸಿಂಧೂರು ಲಕ್ಷ್ಮಣನ ಬಗ್ಗೆ ನೋಡಬೇಕಾದ ಸಂದರ್ಭದಲ್ಲಿ ಆ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡೋಣ. ಈಗ ನಾವು ಕಪ್ಪರ ಪಡಿಯಮ್ಮ ದೇವಸ್ಥಾನದ ಬಗ್ಗೆ ವೀಕ್ಷಣೆಯನ್ನು ಮಾಡೋಣ. ಹಾಗೆ ಅಲ್ಲಿರ್ತಕ್ಕಂಥ ಸ್ಥಳೀಯರು ಆ ದೇವಸ್ಥಾನದ ಬಗ್ಗೆ ಏನು ಹೇಳಿದ್ದಾರೆ, ಹಾಗೆ ಆ ದೇವಿಯ ಬಗ್ಗೆ ಏನು ಹೇಳಿದ್ದಾರೆ, ಕಪ್ಪರ ಪಡಿಯಮ್ಮ ದೇವಿಯ ಒಂದು ಆಶೀರ್ವಾದದಿಂದ ತಮ್ಮಲ್ಲಾಗಿರತಕ್ಕಂಥ ಬದಲಾವಣೆಗಳನ್ನು ಇಲ್ಲಿ ಕೆಲವು ಜನರು ಹಂಚಿಕೊಂಡಿದ್ದಾರೆ. ಅದನ್ನು ನಾವು ಇದೇ ವಿಡಿಯೋದಲ್ಲಿ ಮುಂದೆ ನೋಡೋಣ. ಇದು ದೇವಸ್ಥಾನ. ಸೊ ಪೂರ್ತಿಯಾಗಿ ಕಲ್ಲಿನಿಂದ ಕೂಡಿದೆ. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ನೀರು ಬೀಳ್ತಾ ಇರುತ್ತೆ. ಹಾಗೆ ಈ ಬೆಟ್ಟದ ಮೇಲೆ ಒಂದು ಚಿಕ್ಕ ಕೆರೆಯೂ ಕೂಡ ಇದೆ. ಅಲ್ಲಿ ದೂರದಲ್ಲಿ ಏನು ಕಾಣಿಸುತ್ತಲ್ಲ, ಅದು ಸಿಂಧೂರು ಲಕ್ಷ್ಮಣ ಮರಣವನ್ನು ಹೊಂದಿರತಕ್ಕಂಥ ಒಂದು ಸ್ಥಳ ಅಂತ ಹೇಳ್ತಾರೆ ಅವರು. ಇದು ಈ ರೀತಿಯಾಗಿರ್ತಕ್ಕಂಥ ಬೆಟ್ಟ ಅದ. ಮಳೆಗಾಲದಲ್ಲೆಲ್ಲ ನೀರು ಬೀಳ್ತಾ ಇರುತ್ತೆ. ಸೊ ಬೇಸಿಗೆ ಸಮಯದಲ್ಲೂ ಕೂಡ ಸ್ವಲ್ಪ ಪ್ರಮಾಣ ನೀರು ಬರ್ತಾ ಇರುತ್ತೆ. ನೀವು ನೋಡ್ಬೋದು, ಕೆಳಗಡೆ ಜರೆ ರೂಪದಲ್ಲಿ ಬರ್ತಾ ಇರುತ್ತೆ. ನೋಡಲ್ಲಿ ನೀವು ಏನು ನೋಡ್ತಾ ಇದ್ದೀರಲ್ವ, ಸೊ ಜರೆ ರೂಪದಲ್ಲಿ ಬರ್ತಾ ಇದೆ. ಇದು ದೇವಸ್ಥಾನ.
ನೋಡಿ, ಇಲ್ಲೇನು ಹಸಿ ಇದೆ ಅಲ್ವಾ, ಸೊ ಅದು ಜರಿಯಿಂದ ಬರ್ತಕ್ಕಂಥ ನೀರು. ಇದು ಕಪ್ಪರ ಪಡಿಯಮ್ಮ ದೇವಿಯ ಒಂದು ಮೂರ್ತಿ. ಅಲ್ಲಿಯ ಭಕ್ತಾದಿಗಳು ದೇವರಿಗೆ ಈ ರೀತಿಯಾಗಿರ್ತಕ್ಕಂಥ ಅರ್ಪಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ವೀಕ್ಷಿಸಬಹುದು. ಸೊ ತಾಯಿಯ ಮಹಿಮೆ ತುಂಬ ಹೆಚ್ಚಿದೆ ಅಂತ ತಿಳ್ಕೊಂಡು ಸ್ಥಳೀಯರು ಹೇಳಿದ್ದಾರೆ. ಅವರ ಮಾತಲ್ಲೇ ನಾವಿವಾಗ ತಿಳಿದುಕೊಳ್ಳೋಣ.
ಯಲ್ಲಪ್ಪ ಹುಚ್ಚಪ್ಪ ಹೊಲಗು, ಸಾಕಿನ ಸಿದ್ದಾಪುರ. ನಾವು ಇರೋದು ಈಗ ಸ್ಥಾನಿಕ ಬಿಜಾಪುರದಲ್ಲಿ. ನಾವು ದೇವಿ ಆಶ್ರಯದಲ್ಲಿ ಆರಾಮಿದ್ದೇವೆ ಮತ್ತು ಈ ದೇವಿಯಿಂದ ನಮ್ಗೆ ಚಲೋ ಆಗ್ಯದ. ಆಮೇಲೆ ದೇವಿಯಿಂದ ನಮ್ಮ ಬ್ರದರ್ ಒಬ್ರು ಈಗ 91 ಬ್ಯಾಚ್ IAS officer ಆಗಿದ್ದಾರೆ. ನಮ್ಮ ಸಿಸ್ಟರು 4 ಮಂದಿ ಮಕ್ಕಳು ಸಿಸ್ಟರಿಗೆ, ಅವರು 4 ಮಂದಿ ಇಂಜಿನಿಯರ್ಸ್ ಇದ್ದಾರೆ. ನನ್ನ ಮಕ್ಕಳು ಒಬ್ಬಾಕೆ ಮೊದಲನೇ ಮಗಳು BMS, ಎರಡನೇದು ಇಂಜಿನಿಯರಿಂಗ್ ಇದ್ದಾಳೆ, ಮೂರನೇದು ಅವನು ಇಂಜಿನಿಯರಿಂಗ್ ಇದ್ದಾನೆ. ನಮ್ಮ ಫಾದರು KSRTC store officer ಇದ್ದರು. ಈಗ ಅವ್ರದ್ದು 86ನೇ ವಯಸ್ಸು ನಡೆದಿದೆ. ನಮ್ಮ ತಾಯಿಯವರು 15 ಇಸ್ವಿಯಲ್ಲಿ ತೀರ್ಕೊಂಡ್ರು. ಎಲ್ಲ ದೇವಿ ಆಶೀರ್ವಾದದಿಂದ ನಾನು ಆರಾಮಿದ್ದೇನೆ.
ಇದು ನಮ್ಮ ಸಿದ್ದಾಪುರ ಮತ್ತು ನಾಗರಾಳ ಎರಡಕ್ಕೂ ಎಲ್ಲ ಜನರಿಗೆ ಒಳ್ಳೆಯದಾಗಲಿ ಅನ್ನುವಂಥ ಒಂದು ತಾಯಿ ಯಾವಾಗಲೂ ಆಶೀರ್ವಾದ ಮಾಡ್ತಾಳೆ. ಇಲ್ಲಿ ಇದು ಎಷ್ಟು ವರ್ಷವೋ ಆಗಿದೆ, ಇದು ಹಾಗೆ ಹಾಗೇ ನಡೆದು ಬಂದದ. ಇದೇನದ ಗುಡಿ ಕಟ್ಲಿಕ್ಕೆ ಆಶ್ವಾಸನೆ ಕೊಟ್ಟಿಲ್ಲ, ಆಗಿಲ್ಲ. ಯಾಕಂದ್ರೆ ಇದೆಲ್ಲವೂ ನೈಸರ್ಗಿಕವಾಗಿ ಗುಡಿನ ಬಂದ್ಬಿಟ್ಟದ. ಮಳೆಗಾಲ ಇರಲಿ, ಬ್ಯಾಸಿಗೆ ಇರಲಿ, ಏನೇ ಇರಲಿ, ಜನರೆಲ್ಲರೂ ಇಲ್ಲಿ ಉತ್ತಮ ರೀತಿಯಿಂದ ಜೀವನ ಮಾಡ್ಕೊಂಡು ನಕ್ಕೊಂತ ಆಡ್ಕೊತ ಹೋಗ್ತಾರೆ ಹೊರತು ಯಾರಿಗೂ ಕೆಟ್ಟಾಗಿಲ್ಲ. ಮೊದಲು ಜೇನು ಹುಳ ಇದ್ದು ಇಲ್ಲಿ, ಜೇನು ಹುಳ ಯಾರು ತಪ್ಪು ಮಾಡಿದ್ರೆ ಅವರಿಗೆ ಈ ಪಾದಗಟ್ಟೆ ತನಕ ಬಿಡ್ತಿದ್ದಿಲ್ಲ, ಅಲ್ಲಿ ಕಳಿಸೇ ಬರ್ತಿದ್ದು ಇಲ್ಲಿಗೆ. ಅಂದರೆ ಉದ್ದೇಶ ಏನು? ಸದ್ಬುದ್ಧಿಯಿಂದ ದೇವರಿಗೆ ಬರ್ರಿ, ಕೆಟ್ಟ ಬುದ್ಧಿಯಿಂದ ಬರಬೇಡ್ರಿ ಅಂದೆ. ಅದಕ್ಕೆ ಈಕೆ ನಮ್ಮ ಸಿದ್ದಾಪುರ ಮತ್ತು ನಾಗರಾಳ ಸದ್ಭಕ್ತರಿಗೆ ಆ ಆಶ್ರಯ ತಾಯಿ ಏನೂ ಕಡಿಮೆ ಆಗ್ಲಾರ್ದಂಗೆ ನೋಡ್ಕೋತಾಳ. ನಂಬಿದವರನ್ನು ಎಂದೂ ಕೈ ಬಿಟ್ಟಿಲ್ಲ. ಅದಕ್ಕೆ ಈ ತಾಯಿಗೆ ಯಾವಾಗಲೂ ಭಾಳ ಉತ್ತಮ ವಿಚಾರದಿಂದ ಬಂದು ಭೇಟಿಯಾಗಿ ತಮ್ಮ ಏನಾದರೂ ಬೇಡಿಕೆಗಳಿದ್ರೆ ಕೇಳಿಕೊಂಡ್ರೆ ಅದು ಪೂರ್ತಿ ಆಗುತ್ತದೆ, ಇದು ಗ್ಯಾರಂಟಿ. ನಮ್ಮ 86 ವರ್ಷದಿಂದ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಅದೇ ಪ್ರಕಾರ ಇದೆ. ಅದೇ ಮಾಂಸಾಹಾರಿ ಅಂತ ಭೇದ ಇಲ್ಲ, ಅದು ಒಂದು ವಿಶೇಷ. ಎಲ್ಲ ಜನರು ನಡ್ಕೋತಾರೆ, ಎಲ್ಲ ಜನರು ಮೊದಲು ಇಲ್ಲಿ ಸರಿಯಾಗಿ ಮಾಡ್ತಿದ್ರು, ಈಗ ಅಲ್ಲಿ ಪಾದಕಟ್ಟೆ ಸರಿಯಾಗಿ ಮಾಡ್ರಪ್ಪ ದೂರ ಸ್ವಲ್ಪ ಅಂತ ಅಂದಾರ. ತಾಯಿನೂ ಅದಕ್ಕೆ ಅವು ಪ್ರೋತ್ಸಾಹ ಕೊಟ್ಟಾಳ.
ಶ್ರೀ ಕಪ್ಪರ ಪಡಿಯಮ್ಮ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.